ಎಷ್ಟೋ ಜನಗಳಲ್ಲಿ ಇವತ್ತು ನಾವು ಬದುಕಿದ್ದೇವೆ, ನಮ್ಮ ಬದುಕಲ್ಲಿ ಬಂದಿರತಕ್ಕಂಥ ಕಷ್ಟಗಳಿಂದ ಮತ್ತು ನೋವುಗಳಿಂದ ಮುಕ್ತಿ ಹೊಂದಿ ನಾವು ಮತ್ತು ನಮ್ಮ ಕುಟುಂಬದವರು ಒಂದು ತುತ್ತು ಊಟವನ್ನು ನೆಮ್ಮದಿಯಿಂದ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದು ಆ ರಾಯರ ಆಶೀರ್ವಾದದಿಂದ, ಆ ಸ್ವಾಮಿಯ ಕೃಪೆಯಿಂದ, ಆ ಸ್ವಾಮಿಯ ನೆರಳಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಎಷ್ಟೋ ಜನ ಇವತ್ತು ಒಂದು ತುತ್ತು ಊಟವನ್ನು ಮಾಡಬೇಕಾದ್ರೂ ಕೂಡ ಪ್ರತಿದಿನ ಸ್ವಾಮಿನ ನೆನೆಸ್ಕೊಂಡು ಒಂದು ತುತ್ತು ಊಟವನ್ನು ನೆಮ್ಮದಿಯಿಂದ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ಕೆಲವರ ಪರಿಸ್ಥಿತಿ ಹೆಂಗಾಗಿದೆ ಅಂತ ಅಂದರೆ, ನಾವು ಎಷ್ಟೇ ಸ್ವಾಮಿಗೆ ಪೂಜಿಸಿದ್ರು, ಎಷ್ಟೇ ಪೂಜೆ ಸೇವೆ ಮಾಡಿದರೂ ಕೂಡ, ಸ್ವಾಮಿಗೆ ಎಷ್ಟೇ ನಾವು ನಡ್ಕೊಂಡ್ರೂ ಕೂಡ ನಮ್ಮ ಬದುಕಲ್ಲಿ ಬದಲಾವಣೆಗಳಾಗ್ತಾ ಇಲ್ಲ. ನಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳಿಂದ, ನೋವುಗಳಿಂದ ನಾವು ಈಚೆ ಬರೋಕ್ಕಾಗ್ತಾ ಇಲ್ಲ. ಯಾಕೆ ಈ ಥರ ಆಗ್ತಿದೆ ಅಂತ ಗೊತ್ತಿಲ್ಲದೆ ಸ್ವಾಮಿಯ ಫೋಟೋ ಮುಂದೆ ನಿಂತ್ಕೊಂಡು ಎಷ್ಟೋ ಜನ ಕಣ್ಣೀರಾಗ್ತಾ ಇದ್ದೀರಾ. ಇದು ಸತ್ಯ ನಾನು ಹೇಳ್ತಾ ಇರೋದು. ಎಷ್ಟೋ ಜನ ಕಣ್ಣೀರಾಗ್ತಾ ಇದ್ದೀರಾ. ಆದರೆ ಈ ಥರ ನೋವಲ್ಲಿ ಒದ್ದಾಡ್ತಿರೋರಿಗೆಲ್ಲ ಖಂಡಿತ ಚಿಂತೆ ಮಾಡಬೇಡಿ. ಈ ವಿಡಿಯೋನಲ್ಲಿ ಒಂದು ರೀತಿಯ ನಾನು ಪೂಜೆ ಮಾರ್ಗವನ್ನು ನನಗೆ ಗೊತ್ತಿರೋ ಮಟ್ಟಿಗೆ ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥದ್ದು ನಾನು ಹೇಳ್ತೀನಿ. ಸಾಧ್ಯವಾದರೆ ಒಂದು ಸಲ ಪ್ರಯತ್ನವನ್ನು ಮಾಡಿ, ಸ್ವಾಮಿ ಖಂಡಿತ ಕೈ ಬಿಡೋದಿಲ್ಲ. ಕೆಲವೊಂದು ಸಲ ಏನಾಗುತ್ತೆ, ನಮ್ಮ ಜೀವನದಲ್ಲಿ ನಾವು ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪುಗಳನ್ನ ಮಾಡಿರ್ತೀವಿ ಆ ಸ್ವಾಮಿ ವಿಷಯದಲ್ಲಿ. ಅಂದರೆ ಸ್ವಾಮಿಗೆ ಇಷ್ಟ ಆಗದಿರೋ ಕೆಲಸಗಳನ್ನ ನಾವು ಏನಾದರೂ ಒಂದು ಮಾಡಿದಾಗಲೇ ಆ ಸ್ವಾಮಿ ಬೇಗ ನಮಗೆ ಒಲಿಯಲ್ಲ ಅಷ್ಟೇ. ಸ್ವಲ್ಪ ತಡವಾಗ್ಬೋದು, ಆದರೆ ಕೈ ಬಿಡಲ್ಲ ಸ್ವಾಮಿ. ಇವತ್ತು ಸ್ವಾಮಿಗೆ ನೀವು ಪ್ರೀತಿಯಿಂದ ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಪ್ರೀತಿಯಿಂದ ಎರಡು ಹೂವನ್ನ ಇಟ್ಟು ಸ್ವಾಮಿಗೆ ಪೂಜೆ ಮಾಡಿದಿರ ಅಂತ ಅಂದರೆ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಬಾಡದ ಹೂವಿನ ಹಾಗೆ ಕಾಪಾಡ್ತಾರೆ ಸ್ವಾಮಿ. ಇದು ಸತ್ಯ. ದೇವರಿಗೆ ನೀವು ಹೂ ಕೊಟ್ಟಿದ್ದೀರ ಅಂತ ಅಂದರೆ ದೇವರು ನಿಮ್ಮ ಬದುಕಲ್ಲಿ ಹೂವಿನ ಥರನೇ ನಿಮ್ಮನ್ನು, ಬಾಡದ ಹೂವಿನ ಥರನೇ ನಿಮ್ಮನ್ನು ಕಾಪಾಡ್ತಾರೆ. ಇನ್ನು ಮುಂದೆ ಸ್ವಾಮಿ ಮುಂದೆ ನಿಂತ್ಕೊಂಡು ಕಣ್ಣೀರು ಹಾಕಬೇಡಿ. ಕೆಲವೊಂದು ಸಲ ನಮ್ಮ ಬದುಕಲ್ಲಿ ಆಗಿರುತ್ತೆ, ಮನುಷ್ಯ ಅಂತ ಹುಟ್ಟಿದ ಮೇಲೆ ಯಾವುದೋ ಒಂದು ರೀತಿಯ ತಪ್ಪುಗಳನ್ನ ಮಾಡ್ತೀವಿ. ಆದರೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಕಣ್ಣೀರು ಹಾಕ್ಕೊಂಡು ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಇಷ್ಟೊಂದು ಶಿಕ್ಷೆ ಕೊಡ್ತಿದ್ಯಾ ಅಂತ ದೇವ್ರ ಹತ್ರ ಕೇಳ್ಬಿಡ್ತೀವಿ. ದೇವರಿಗೆ ಪ್ರಶ್ನೆ ಮಾಡೋಷ್ಟು ದೊಡ್ಡವರು ನಾವಲ್ಲ ಅಲ್ವಾ? ಕರೆಕ್ಟ್? ದೇವರಿಗೆ ಪ್ರಶ್ನೆ ಮಾಡೋಷ್ಟು ದೊಡ್ಡವರಂತೂ ನಾವಲ್ಲ. ಸೊ ನಾನು ಹೇಳೋದೊಂದೇ, ದೇವರಿಗೆ ಪ್ರಶ್ನೆ ಮಾಡೋ ಬದಲು, ದೇವ್ರ ಹತ್ರ ಕಣ್ಣೀರು ಹಾಕೋ ಬದಲು ಈ ವಾರ ಏನು ಮಾಡಿ, ಬರೋ ಗುರುವಾರದಂದು ನೀವು ಹೆಂಗಿದ್ರೂ ಪೂಜೆ ಮಾಡ್ತೀರಲ್ವಾ, ಆ ಪೂಜೆಯಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ನಾನು ಹೇಳ್ತೀನಿ. ಈ ಗುರುವಾರ ಸ್ವಾಮಿಯ ಪೂಜೆ ಮಾಡ್ಬೇಕು ಅನ್ಕೊಳ್ಳೋರು, ಕಷ್ಟದಲ್ಲಿರೋರು, ಯಾರು ನಮಗೆ ಸ್ವಾಮಿ ಒಲಿತಾ ಇಲ್ಲ ಅಂತ ಒದ್ದಾಡ್ತಿದ್ದೀರಲ್ಲ, ತುಂಬ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ಕೊನೆಯವರೆಗೂ ಸ್ವಾಮಿ ನೆರಳಾಗಿ ಕಾಯ್ಲಿ, ಕೈ ಬಿಡ್ದಂಗೆ ಕಾಯ್ಲಿ ಅಂತ ಕೇಳ್ಕೊಳ್ಳೋಣ. ಯಾರೆಲ್ಲ ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಒಲಿತಾ ಇಲ್ಲ ಸ್ವಾಮಿ ಅಂತ ಇದ್ದೀರಲ್ಲ, ಸ್ವಾಮಿಗೆ ಈ ಸಲ ಪೂಜೆ ಮಾಡೋ ಮುಂಚೆ, ಈ ಗುರುವಾರ ಪೂಜೆ ಮಾಡ್ತೀರಾ ಅಂದರೆ ಬುಧವಾರ ದಿನ ಮನೇನ ಗಂಜಲಾಕಿ ಪೂರ್ತಿಯಾಗಿ ಸ್ವಚ್ಛಗೊಳಿಸಿ ಫಸ್ಟು ಒಂದನೇದಾಗಿ. ಎರಡನೇದಾಗಿ, ಸ್ವಾಮಿಗೆ ಪೂಜೆ ಮಾಡೋ ಮುಂಚೆ ನೀವು ಮನೆ ದೇವರಿಗೆ ಪೂಜೆ ಮಾಡಿ, ಮನೆ ದೇವರಿಗೆ ದೀಪ ಹಚ್ಚಿ. ಎರಡೇ ದೀಪ ಹಚ್ಚಿ, ಮೂರು ದೀಪ ಯಾವತ್ತೂ ಹಚ್ಚಬಾರ್ದು ಮನೆಯಲ್ಲಿ, ಎರಡೇ ದೀಪ ಹಚ್ಚಿ. ಆದರೆ ಸ್ವಾಮಿಗೆ ಪೂಜೆ ಮಾಡೋ ಮುಂಚೆ ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಿ. ಆಮೇಲೆ ಸ್ವಾಮಿಗೆ ಸಪ್ರೇಟಾಗಿ ಪೂಜೆ ಮಾಡಿ. ನೀವು ಯಾವಾಗಲೂ ಮಾಡ್ತಿರಲ್ಲ ಅದೇ ರೀತಿ ಮಾಡಿ. ಜೊತೆಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಸಾಧ್ಯವಾದರೆ ಇರುವೆಗಳಿಗೆ ಸಕ್ಕರೆ ಇಡೋದನ್ನ ರೂಢಿ ಮಾಡ್ಕೊಳ್ಳಿ. ಯಾಕೆ ಇರುವೆಗಳಿಗೆ ಹೇಳ್ತೀನಂದರೆ, ನಾವು ಲಕ್ಷಾಂತರ ಜನಗಳಿಗೆ ಊಟ ಹಾಕೋಷ್ಟು, ಸಾವಿರಾರು ಜನಗಳಿಗೆ ಊಟ ಹಾಕೋಷ್ಟು ನಮ್ಮಲ್ಲಿ ಶಕ್ತಿ ಇಲ್ಲದೆ ಇರ್ಬೋದು. ಆದರೆ ಒಂದು 10 ಇರುವೆಗಾದರೂ ಕೂಡ ನಾವು ಸಕ್ಕರೆ ಇಡುವಷ್ಟು ಶಕ್ತಿ ಕೊಟ್ಟಿದ್ದಾನಲ್ವ ದೇವರು. ಒಂದು ಪೂಜೆ ಮುಗಿದ ಮೇಲೆ ಇರುವೆಗಳಿಗೆ ಸಕ್ಕರೆನಾದರೂ ಇಡಿ, ಇಲ್ಲಾಂದರೆ ಇಬ್ಬರಿಗೆ ಯಾರಿಗಾದರೂ ಊಟ ಕೊಡಿಸಿ. ಯಾರನ್ನ ಹೊಟ್ಟೆ ಹಸ್ಕೊಂಡಿರ್ತಾರಲ್ವ, ರೋಡ್ ಸೈಡ್ ಆಗಲಿ ಯಾರನ್ನ ಇದ್ದೇ ಇರ್ತಾರಲ್ವ ಹೊಟ್ಟೆ ಹಸ್ಕೊಂಡಿದ್ದವರಿಗೆ ಸ್ವಾಮಿ ನಿಮ್ಮ ಮುಖಾಂತರ ಸ್ವಾಮಿನೇ ಕೊಡ್ತಾ ಇದ್ದಾನೆ ಅನ್ನೋ ರೀತಿ ನೀವೇನು ಮಾಡ್ಬೇಕಂದ್ರೆ ಸ್ವಾಮಿನ ನೀವು ಮನಸ್ಸಲ್ಲಿ ತಗೋಬೇಕು. ಸ್ವಾಮಿ ಈ ಒಂದು ಸೇವೆನ ಮಾಡೋ ಅವಕಾಶವನ್ನು ಕೊಟ್ಟಿದೆಯಾ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ಒಂದು ಸೌಕರ್ಯವನ್ನು ಕೊಡು ನನಗೊಂದು ಈ ಶಕ್ತಿನ ಕೊಡು ಅಂತ ಸ್ವಾಮಿನ ಮನಸ್ಸಲ್ಲೇ ಅನ್ಸ್ಕೊಂಡು ಇಬ್ಬರಿಗೆ ಯಾರಿಗಾನ ಊಟ ಕೊಡಿಸಿ, ಅಥವಾ ಹಸುಗಳಿರುತ್ತಲ್ವ, ಹಸುಗಳಿಗೆ ಏನಾದರೂ ಒಂದು ಊಟ ತಿನ್ನಿಸಿ. ಅಂದರೆ ಆ ರೊಟ್ಟಿ ಏನಾದರೂ ಕೊಡ್ತೀರಲ್ವ ಹಸುಗಳಿಗೆ, ಏನು ತಿನ್ನುತ್ತೋ ಹಸುಗಳಿಗೆ ಒಂದು ತುತ್ತು ಊಟವನ್ನು ಕೊಡಿ. ಈ ಮೂರಲ್ಲಿ ಯಾವುದಾನ ಒಂದು ಕೆಲಸ ಮಾಡಿ, ಒಂದು ಇರುವೆಗಳಿಗೆ ಸಕ್ಕರೆ ಇಡಿ, ಇಲ್ಲಾಂದರೆ ಹಸುವಿಗೆ ಊಟ ಕೊಡಿ, ಇಲ್ಲಾಂದರೆ ಹೊಟ್ಟೆ ಹಸ್ಕೊಂಡಿದ್ದವ್ರಿಗೆ ಒಂದಿಬ್ಬರಿಗೆ ಊಟ ಕೊಡಿಸಿ. ಈ ಗುರುವಾರ ಸ್ಪೆಷಲಿ ಇದನ್ನು ಮಾಡಿ. ಏನಾಗುತ್ತೆ, ನಿಮ್ಮ ಮುಖಾಂತರ ಏನೋ ಒಂದು ದಾನವನ್ನು ಮಾಡ್ತಿರಲ್ಲ, ಅದರಿಂದ ನಮ್ಮ ಪಾಪಕರ್ಮಗಳನ್ನ, ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಅದು. ಸ್ವಾಮಿ ಮುಖಾಂತರ ನಮಗೆ ಒಂದು ಅವಕಾಶವನ್ನು ಸ್ವಾಮಿನೇ ನಿಮಗೆ ನೀಡ್ತಾ ಇದ್ದಾನೆ ಅಂದ್ಕೊಳ್ಳಿ. ಸ್ವಾಮಿಗೆ ಪೂಜೆ ಮಾಡಬೇಕಾದ್ರೆ ಅದು ಕೇವಲ ಫೋಟೋ ಅಂತ ಭಾವಿಸಬೇಡಿ. ಸ್ವಾಮಿ ನಗ್ನಗ್ತಾ ನಮ್ಮನ್ನು ಯಾವ ಥರ ನೋಡ್ತಾ ಇರ್ತಾರೆ ಅಂದರೆ ಪರೀಕ್ಷೆ ಮಾಡ್ತಾ ಇರ್ತಾರೆ, ನೀವು ಎಷ್ಟರ ಮಟ್ಟಿಗೆ ನಂಬ್ತಾ ಇದ್ದೀರಾ. ಕರೆಕ್ಟ್? ಸ್ವಾಮಿ ನಿಮ್ಮನ್ನ ನೋಡ್ತಾ ಇರ್ತಾರೆ ಖಂಡಿತ. ನಿಮ್ಮ ಕೊರಗು ನಿಮ್ಮ ಕಣ್ಣೀರು ದೇವ್ರಿಗೆ ಮುಟ್ಟಿಲ್ಲ ಅಂತಲ್ಲ, ಖಂಡಿತ ಮುಟ್ಟಿದೆ. ಆದರೆ ಸ್ವಾಮಿ ಹತ್ರ ತಪ್ಪಾಯಿತು ಅಂತ ಕೇಳ್ಕೊಂಬಿಡಿ. ನನ್ನ ಜೀವನದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಏನು ತಪ್ಪಾಗಿದೆ ನನಗೆ ಗೊತ್ತಿಲ್ಲ, ಆದರೆ ನೀನಿಲ್ಲ ಅಂದರೆ ನನಗೆ ಜಗತ್ತೇ ಇಲ್ಲ. ನಾನು ನಿನ್ನ ಹತ್ರ ಕೇಳೋದು ಒಂದೇ ಸ್ವಾಮಿ, ನಿನ್ನನ್ನೇ ಕೇಳ್ತಾ ಇದ್ದೀನಿ, ನೀನೊಬ್ಬ ನನ್ನ ಜೊತೆಗಿರು ಸಾಕು ಅಂತ ರಾಯರ ಹತ್ರ ಕೇಳೋದಾದರೆ ರಾಯರನ್ನೇ ಕೇಳಬೇಕಂತ. ರಾಯರೊಬ್ಬರು ನಮ್ಮ ಜೊತೆಗಿದ್ದರೆ ನಮ್ಮ ಜೀವನ ತುಂಬ ಸುಲಭವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವ ತಪ್ಪುಗಳನ್ನು ಕೂಡ ಮಾಡೋಕ್ಕೆ ರಾಯರು ಬಿಡೋದಿಲ್ಲ, ಒಂದು ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ ಆ ಸ್ವಾಮಿ ನಮ್ಮನ್ನು. ಸೊ ರಾಯರ ಹತ್ರ ಕೇಳ್ಕೊಳ್ಳೋದಾದ್ರೆ, ರಾಯರೇ ನೀವೇ ನನಗೆ ಬೇಕು, ನೀವೊಬ್ಬರು ನನ್ನ ಜೊತೆಗಿದ್ದರೆ ನನ್ನ ಜೀವನ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ ರಾಯರ ಹತ್ರ ತಪ್ಪಾಯಿತು ಅಂತ ಶರಣಾಗಿ ಮೊದಲು ಮನೆ ದೇವರಿಗೆ ದೀಪ ಹಚ್ಚಿ, ರಾಯರಿಗೆ ದೀಪ ಹಚ್ಚಿ, ನಾನು ಹೇಳಿದಂಥ ಕೆಲಸವನ್ನು ಮಾಡಿ ತಪ್ಪಾಯಿತು ಅಂತ ರಾಯರಿಗೆ ಶರಣಾಗಿ ಈ ಗುರುವಾರ ಇದನ್ನು ಮಾಡಿ, ಬರೋ ಗುರುವಾರದ್ರೊಳಗೆ ನೀವು ನೋಡ್ತೀರ ವ್ಯತ್ಯಾಸವನ್ನು. ಆ ನಂತರ ಇದನ್ನೇ ಮತ್ತೊಮ್ಮೆ ಮಾಡಿ, ಒಂದೇ ದಿನ ಮಾಡಿ ಪೂಜೆನ ನಿಲ್ಲಿಸಬೇಡಿ. ಖಂಡಿತವಾಗ್ಲೂ ಕೂಡ ಸ್ವಾಮಿ ಅಂದರೆ ಇವಾಗ ನೀವು ಯಾರಿಗೋ ಬೈದ್ಬಿಟ್ರಿ ಅಂದ್ಕೊಳ್ಳಿ, ಹೋಗಿ ಸ್ವಾರಿ ಕೇಳಿದ ತಕ್ಷಣ ಅವ್ರ ಮನಸ್ಸು ಕರಗೋದು ತುಂಬ ಕಷ್ಟ ಇರುತ್ತೆ. ಕೆಲವೊಂದು ಸಲ ನಮ್ಮ ಜೀವನದಲ್ಲಿ ನಾವು ತಪ್ಪು ಮಾಡಿದಾಗಲೇ ದೇವರು ನಮ್ಮ ಮೇಲೆ ಕೋಪಗೊಂಡಿರ್ತಾರೆ ಅಷ್ಟೇ, ಕೈ ಬಿಡಲ್ಲ, ಕೋಪಗೊಂಡಿರ್ತಾರೆ. ಖಂಡಿತವಾಗ್ಲೂ ಕೂಡ ದೇವರಿಗೆ ನಿಮ್ಮ ಮೇಲೆ ಕೋಪ ಇರುವಂಥದ್ದೆಲ್ಲ ಕರಗಿ, ಅಂದರೆ ಈಗ ತಾಯಿ ಯಾವತ್ತೂ ಕೂಡ ಸಹಿಸಲ್ಲಲ್ವ ಮಕ್ಕಳೇನಾರು ತಪ್ಪು ಮಾಡ್ತಾ ಇದ್ದಾರಂತ ಅಲ್ವಾ? ರಾಯರ ಮಕ್ಕಳು ನಾವೆಲ್ಲ ಗೊತ್ತೋ ಗೊತ್ತಿಲ್ಲ ತಪ್ಪು ಮಾಡಿರ್ತೀವಿ. ನನ್ನ ಜೀವನದಲ್ಲಿ ನಾನು ಮಾಡಿರ್ತೀನಿ, ನಿಮ್ಮ ಜೀವನದಲ್ಲಿ ನೀವು ಮಾಡಿರ್ತೀರ. ಆದರೆ ದೇವರಿಗೆ ಪ್ರಶ್ನೆ ಮಾಡೋದು ಬೇಡ, ತಿದ್ಕೊಂಡು ಹೋಗೋಕ್ಕೊಂದು ಅವಕಾಶವನ್ನು ಕೊಡು ತಂದೆ. ತುಂಬ ನೊಂದು ಬೆಂದಿದ್ದೀವಿ ಜೀವನದಲ್ಲಿ, ತುಂಬಾ ನೊಂದು ಬೆಂದಿದ್ದೀವಿ. ಅದನ್ನು ಬಿಡಿಸಿ ಹೇಳೋಕ್ಕೂ ಆಗಲ್ಲ ಯಾರ ಹತ್ರನೂ. ಯಾರ ಹತ್ರನ ಕಷ್ಟಗಳನ್ನ ಹೇಳ್ಕೊಂಡ್ರೆ ನಗ್ತಾರೆ ಸ್ವಾಮಿ, ಹೇಳ್ಕೊಳಕ್ಕಾಗಲ್ಲ. ನನಗಂತಿರೋದು ನೀನೇ ಸ್ವಾಮಿ, ನೀನೇ ದಿಕ್ಕು ನನಗೆ ಅಂತ ಫಸ್ಟು ರಾಯರಿಗೆ ತಲೆಬಾಗ್ಬಿಡಿ. ಖಂಡಿತವಾಗ್ಲೂ ಹೇಳ್ತೀನಿ ಇವರೇ, ಒಂದು ಒಳ್ಳೆ ಉದ್ದೇಶದಿಂದ ಒಳ್ಳೆಯದನ್ನೇ ನೀವು ಕೇಳ್ಕೊಂಡಿದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಸ್ವಾಮಿ ಅದನ್ನು ಕೈ ಬಿಡೋದಿಲ್ಲ ನಿಮ್ಮನ್ನು. ಅದನ್ನು ನೆರವೇರಿಸಿ ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು. ನಾನು ಕೂಡ ನಿಮ್ಮ ಪರವಾಗಿ ಯಾರೆಲ್ಲ ಕಣ್ಣೀರು ಹಾಕ್ತಾ ಇದ್ದೀರಲ್ಲ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ಸ್ವಾಮಿ ಹತ್ರ ನಾನು ಕೂಡ ಸ್ವಚ್ಛ ಮನಸ್ಸಿಂದ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಸ್ವಾಮಿ ಒಳ್ಳೇದು ಮಾಡಲಿ, ನಿಮಗೆ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡಲಿ, ನಿಮ್ಮ ಕಣ್ಣೀರನ್ನ ಒರೆಸಲಿ ಅಂತ. ಆಯಿತಾ? ಕಷ್ಟಗಳಿಗೆ ಸೋತು ಕುಗ್ಗೋಗ್ಬೇಡಿ, ದೇವ್ರು ಕಾಪಾಡ್ತಾನೆ, ದೇವ್ರು ಇದ್ದಾರೆ. ತುಂಬ ಜನಕ್ಕೆ ದೇವ್ರು ಇದ್ದಾರೋ ಇಲ್ವೋ ಎಲ್ಲ ಸುಳ್ಳು, ಖಂಡಿತ ಇಲ್ಲ, ದೇವ್ರು ಇದ್ದಾರೆ. ದೇವ್ರು ಇರೋದಕ್ಕೇನೆ ನಾವು ಇವತ್ತು ಗಾಳಿ ಬಿಸಿಲು ಎಲ್ಲ ನೋಡ್ತಾ ಇರೋದು. ಸೂರ್ಯಚಂದ್ರರು ದೇವರೇ ಅಲ್ವಾ, ಕಣ್ಣಿಗೆ ಕಾಣಿಸ್ತಾರಲ್ವಾ? ನಮ್ಮ ತಂದೆ ತಾಯಿಗಳು ಹೆಂಗೆ ದೇವರು, ಅದೇ ರೀತಿ ಸೂರ್ಯಚಂದ್ರರು ಕಣ್ಣಿಗೆ ಕಾಣಿಸ್ತಾರಲ್ವಾ, ಅವರು ದೇವರೇ ಅಲ್ವಾ? ಸೊ ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ, ಒಂದು ಸ್ವಚ್ಛ ಮನಸ್ಸಿಂದ ನಂಬಿಕೆನ ಇಡಿ ಫಸ್ಟು. ನಂಬಿಕೆನ ಇಟ್ಟು ಕಣ್ಣೀರು ಹಾಕೋದನ್ನ ಬಿಟ್ಟು, ಸ್ವಾಮಿ ನನ್ನಿಂದ ತಪ್ಪಾಯ್ತಲ್ವಾ, ತಿದ್ದುಕೊಂಡು ಬದುಕೋಕೊಂದು ಅವಕಾಶವನ್ನು ಕೊಟ್ಟು ನನ್ನ ಕಾಪಾಡೋಂಥ ಶರಣಾಗಿ ಗುರುವಾರ ನಾನು ಹೇಳ್ದಂಗೆ ಮಾಡಿ ಮನೇನ ಗಂಜಲ ಹಾಕಿ ಸ್ವಚ್ಛಗೊಳಿಸಿ ಫಸ್ಟು ದೇವ್ರ ಮೂರ್ತಿಗಳನ್ನೆಲ್ಲ ಒರೆಸಿ ರಾಯರ ಫೋಟೋನ ಇಟ್ಟು ಪೂಜೆ ಮಾಡಿ. ಖಂಡಿತವಾಗ್ಲೂ ಕೂಡ ಈ ಸಲ ನೀವು ಮಾಡುವಂಥ ಪೂಜೆ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ಆ ಸ್ವಾಮಿನೇ ಸ್ವತಃ ರಾಯರೇ ಬಂದು ನಿಮ್ಮ ಕಣ್ಣೀರನ್ನ ಒರೆಸಿ ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಂಬಿದವ್ರನ್ನ ನನ್ನ ಸ್ವಾಮಿ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂದರೆ ನಿಮಗೂ ಕೂಡ ಒಳ್ಳೇದಾಗಲೇಬೇಕು. ಎಲ್ಲರನ್ನ ನೋಡಿಕೊಂಡು ನಿಮಗೆ ಬರೋಕ್ಕೊಂದು ಸಮಯ ಬೇಕಿತ್ತು, ಅದು ಇದೇ ಸಮಯ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಹೇಳ್ತೀನಿ, ರಾಯರು ನಿಮ್ಮ ಕಣ್ಣೀರನ್ನ ಒರೆಸ್ತಾರೆ. ಬೆಟ್ಟದಷ್ಟು ಕಷ್ಟಗಳು ನಿಮ್ಮ ಜೀವನದಲ್ಲಿದ್ದರೂ ಕೂಡ ಮಂಜಿನ ಹನಿಯ ಥರ ಕರ್ಗೋಗ್ಬಿಡುತ್ತೆ, ಮಂಜಿನ ಹಾಗೆ ಕರ್ಗೋಗ್ಬಿಡುತ್ತೆ. ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ.